ಹಾಯ್, ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ್. ರಾಯರ ಕೃಪಾ ಚಾನಲ್ಗೆ ಸ್ವಾಗತ. ಇವತ್ತು ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆ ದೇವಸ್ಥಾನ ಎಲ್ಲಿದೆ, ಹೇಗಿದೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ಈ ಕಡೆಯಿಂದ ಬಂದರೆ ಮಳವಳ್ಳಿ ಕಡೆಯಿಂದ ಬರ್ಬೋದು. ಮಳವಳ್ಳಿ ಕಡೆಯಿಂದ ಬಂದರೆ ಆಡ್ಲಿ ಅಂತ ಸಿಗುತ್ತೆ. ಆಡ್ಲಿಯಿಂದ ಸ್ವಲ್ಪ ಮುಂದುಗಡೆನೆ ಈ ದೇವಸ್ಥಾನ ಇರೋದು. ಈ ಕಡೆಯಿಂದ ಅಲಗೂರು ಅಂದರೆ ಕನಕಪುರ, ಕನ ಕನಕಪುರದಿಂದ ಮಳವಳ್ಳಿ ರೋಡ್ ಇದು. ಬೆಂಗಳೂರು ಟು ಕನಕಪುರ, ಕನಕಪುರ ಟು ಮಳವಳ್ಳಿ ರೋಡಲ್ಲಿರುವಂಥ ಶಿರಡಿ ಸಾಯಿಬಾಬಾ ದೇವಸ್ಥಾನ, ಸಾಯಿಬಾಬಾ ದೇವಸ್ಥಾನ ಇದು. ಇದನ್ನು ಎರಡನೇ ಶಿರಡಿ ಕ್ಷೇತ್ರ ಅಂತಲೇ ಕರೀತಾರೆ. ಹಾಗೆ ಈ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಈಗ ಒಳಗಡೆ ಏನೇನಿದೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಇದಿರೋದು ಡಿ ಹೊಸಳ್ಳಿ ಅಂತ. ವಿಡಿಯೋ ಎಂಡಲ್ಲಿ ಈ ಅಡ್ರೆಸ್ಸು ಮತ್ತು ಫೋನ್ ನಂಬರ್ ಹಾಕಿರ್ತೀನಿ. ದಯವಿಟ್ಟು ವಿಡಿಯೋ ಎಂಡುವರೆಗೂ ನೋಡಿ. ಕೆಲವರು ವಿಡಿಯೋ ಎಂಡು ನೋಡ್ದೇನೆ ಅಡ್ರೆಸ್ ಹಾಕಲಿಲ್ಲ, ಫೋನ್ ನಂಬರ್ ಹಾಕಿಲ್ಲ ಅಂತ ಕಮೆಂಟ್ ಮಾಡ್ತಾ ಇರ್ತೀರ. ದಯವಿಟ್ಟು ವಿಡಿಯೋ ಎಂಡಲ್ಲಿ ಫೋನ್ ನಂಬರು ಮತ್ತು ಅಡ್ರೆಸ್ ಹಾಕಿರ್ತೀನಿ, ಕಡ್ಡಾಯವಾಗಿ ಹಾಕಿರ್ತೀನಿ, ದಯವಿಟ್ಟು ನೋಡಿ. ಈಗ ಬನ್ನಿ ಒಳಗಡೆ ಹೋಗೋಣ, ಏನೇನಿದೆ, ಅದು ಯಾವ ಥರ ಇದೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ಈಗ ಒಳಗಡೆ ಹೋಗೋಣ. ನೋಡಿ, ಇದು ಮೇಯ್ನ್ ಎಂಟ್ರಿ. ಪಾರ್ಕಿಂಗ್ ವ್ಯವಸ್ಥೆನೂ ಚೆನ್ನಾಗಿದೆ. ಇಲ್ಲಿ ಬಂದರೆ ಒಂಥರ ಒಳಗಡೆ ಎ ಸಿ ಥರ ಇದೆ, ಸೂಪರಾಗಿದೆ ಒಳಗಡೆ. ಬನ್ನಿ ಹೋಗೋಣ. ನೋಡಿ, ಇದು ಮೇಯ್ನ್ ಎಂಟ್ರಿನೇ ಇಲ್ಲಿ.
ಪ್ರಸಾದ ಕೊಡ್ತಾಯಿದ್ದಾರೆ ಇಲ್ಲಿ. ಇವತ್ತು ಗುರುವಾರ ಆದ್ದರಿಂದ ಪ್ರಸಾದ ಮತ್ತು ಹೆಂಗೋ ಸದ್ಯ ನಾವು ಜನಗಳ ಕಮ್ಮಿ ಇದ್ದಾಗಲೇ ಬಂದಿದ್ದೀವಿ, ಮಧ್ಯಾಹ್ನ ಬಂದಿದ್ದೀವಿ. ಬೆಳಿಗ್ಗೆ ಏನು ಬಂದಿದ್ದರೆ ಜನ ರಶ್ ಇತ್ತು. ಅಲ್ಲಿ ಇಲ್ಲಿ ಅಮಾಸೆ ಹುಣ್ಣಿಮೆಲಂತೂ ಜನ ಅಂತೂ ಜಾಸ್ತಿ ಇರ್ತಾರೆ. ಹುಣ್ಣಿಮೆಲಂತೂ ಸತ್ಯನಾರಾಯಣ ಪೂಜೆ ಅಂತ ಮಾಡ್ತಾರೆ ಇಲ್ಲಿ. ತಿಂಗಳು ತಿಂಗಳು ಅಂದರೆ ಹುಣ್ಣಿಮೆ ದಿವಸ ಸತ್ಯನಾರಾಯಣ ಪೂಜೆ ಅಂತ ಮಾಡ್ತಾರೆ. ಆಗ ಜನ ಸ್ತೋಮ ಜಾಸ್ತಿ ಇರುತ್ತೆ. ಮಿನಿಮಮ್ ಒಂದು ಆರುನೂರು ಏಳ್ನೂರು ಎಂಟುನೂರು ಜನ ಗಂಟ ಇಲ್ಲಿ ಇರ್ತಾರೆ. ನೋಡಿ ಇಲ್ಲಿ ಕಾಯಿ, ಇಲ್ಲೂ ಕೂಡ ಕಾಯಿನೇ. ಆದರೆ ಇಲ್ಲಿ ಸಾಯಿಬಾಬನ ಪಾದದ ಮೇಲೆ ಕಾಯಿ ಮಡಗಿ ಪೂಜೆ ಮಾಡಿ ಅದನ್ನು ತಗೋಗಿ ಕೆಂಡದೊಳಗೆ ಹಾಕೊಳ್ಳೋದು, ಆ ಥರ ವ್ರತ ಇಲ್ಲಿ. ಇಲ್ಲಂತೂ ನೀವು ಯಾವ ಥರ ಹರಕೆ ಮಾಡ್ಕೋದ್ರೂ ಅದಂತೂ ಖಂಡಿತವಾಗೂ ನೆರವೇರುತ್ತೆ. ಇಲ್ಲೇ ಪಕ್ಕದಲ್ಲೇ ಲಕ್ಷ್ಮೀ ದೇವಸ್ಥಾನವೂ ಇದೆ, ಬನ್ನಿ ಅಲ್ಲಿಗೆ ಹೋಗೋಣ. ಯಾವ ಥರ ಇದೆ ನೋಡಿ, ಇಲ್ಲೇ ಲಕ್ಷ್ಮೀ ದೇವಸ್ಥಾನ ಇರೋದು. ನೋಡ್ತಾ ಇದ್ರೆ ಒಳ್ಳೆ ಸಖತ್ತಾಗಿದೆ ನೋಡಿ. ಯಾವುದೋ ಇದು ಮ್ಯೂಸಿಯಂ ಬಂದಂಗೆ ಕಾಣಿಸ್ತದಲ್ಲ ನೋಡಿ. ಇಲ್ಲಿ ಆಮೆನೂ ಕೂಡ ಸಾಕಿದ್ದಾರೆ. ಇಲ್ಲಿ ಆಮೆನು, ಇಲ್ಲಿ ಒಂದು ರೂಪಾಯಿನ ಕಾಯಿನ ಹಾಕಿ ನಿಮ್ಮ ಇಷ್ಟಾರ್ಥ ಕೋರಿಕೆಗಳನ್ನು ಕೋರ್ಕೊಂಡ್ರೆ ಇಲ್ಲಿ ಖಂಡಿತವಾಗೂ ನೆರವೇರುತ್ತೆ ಅನ್ನೋದು ಇಲ್ಲಿ ಜನಗಳ ಪ್ರತೀತಿ. ನೋಡಿ ಈಗ ಹೊರಗೆ ಹೋಗೋಣ. ಲಕ್ಷ್ಮೀ ದೇವಸ್ಥಾನ. ಈ ಸಾಯಿಬಾಬಾರ ದೇವಸ್ಥಾನದಲ್ಲಿ ಗಣೇಶ ದೇವರಿದ್ದಾರೆ, ದತ್ತಾತ್ರೇಯ ಸ್ವಾಮಿ ದೇವರುಗಳಿದ್ದಾರೆ, ಮತ್ತು ರಾಧಾಕೃಷ್ಣ ದೇವರುಗಳಿದ್ದಾರೆ. ಇಲ್ಲಿ ಪ್ರತಿ ಇಂಥ ದೇವರು ಇಲ್ಲ ಅನ್ನೋಂಗಿಲ್ಲ, ಎಲ್ಲ ದೇವರು ಕೂಡ ಈ ಸಾಯಿಬಾಬಾ ದೇವಸ್ಥಾನದಲ್ಲಿ ಇದೆ. ಇದೆಲ್ಲ ಮೇಯ್ನ್ ಎಂಟ್ರೆನ್ಸ್, ಮೇಯ್ನ್ ಸಾಯಿಬಾಬನ ದೇವಸ್ಥಾನ ಒಳಗಡೆ ಇದೆ. ಇದು ಲಕ್ಷ್ಮೀ ದೇವಸ್ಥಾನ. ಬನ್ನಿ ಅಲ್ಲಿಗೆ ಹೋಗೋಣ. ಒಳಗಡೆ ಹೋಗ್ತಾ ಇದ್ರೆ ಒಂಥರ ಕೂಲ್ ಸಖತ್ತಾಗಿದೆ. ಒಳಗಡೆ ಎಷ್ಟು ತಂಪಾಗಿದೆ ಅಂತಂದರೆ ನೀವು ಇಲ್ಲಿ ಬನ್ನಿ ಗೊತ್ತಾಗುತ್ತೆ. ಓಹೋ ಹೋ ಹೋ, ನೋಡಿ ಎಷ್ಟು ದೊಡ್ಡದಾಗಿದೆ. ನಾವು ಶಿರಡಿಗೆ ಹೋಗಿದ್ವಿ, ಹೌದು ಶಿರಡಿಲೂ ಹೋಗಿದ್ವಿ. ಅಂದರೆ ಕೆಲವರು ಅಲ್ಲಿ ಹೋಗ್ಬೇಕು ಅಂದ್ಕೊಂಡಿರ್ತಾರೆ, ಹೋಗೋಕ್ಕಾಗಲಿಲ್ಲ. ಇಲ್ಲಿ ಬನ್ನಿ, ನಿಮ್ಮ ಕಷ್ಟ ಕೋರಿಕೆಗಳನ್ನು ಇಲ್ಲಿ ಹೇಳ್ಕೊಳ್ಳಿ. ಏಕೆಂದರೆ ದೇವರು ಎಲ್ಲೂ ಒಂದೇ ಅಲ್ವಾ. ಬನ್ನಿ, ಇಲ್ಲಿ ಪಕ್ಕದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನವೂ ಕೂಡ ಇದೆ ನೋಡಿ. ಇಲ್ಲಿ ತೋರಿಸ್ತೀನಿ ನೋಡಿ. ಹಾಂ, ಇದೇ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದೇ ಜಾಗದಲ್ಲಿ ಸತ್ಯನಾರಾಯಣ ಪೂಜೆ ಮಾಡೋದು ಸ್ಥಳ ಇಲ್ಲೇ ನೋಡಿ. ಇಲ್ಲೇ ಸತ್ಯನಾರಾಯಣ ಪೂಜೆ ಮಾಡೋದು ಇಲ್ಲೇ, ಇದೇ ಜಾಗದಲ್ಲಿ ಮಾಡೋದು. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಹೋಮ, ಅಲ್ಲಿ ಕರ್ಕೋಗ್ತೀನಿ ಅಲ್ಲಿಗೆ. ದೇವರ ಪ್ರಸಾದದ ಕೊಠಡಿ, ನಿಮಗೆ ಏನೇ ಪ್ರಸಾದ ಇದ್ದರೂ ಇಲ್ಲಿ ಸಿಗುತ್ತೆ.
ನೋಡಿ, ಕೂತು ಹೋಮ ಮಾಡೋ ಜಾಗ ಇದು. ಸತ್ಯನಾರಾಯಣ ಪೂಜೆ ದಿನ ಹೋಮ ಮಾಡುವಂತಹ ಸ್ಥಳ. ಇಲ್ಲಿ ಹೋಮದಿಂದ ಬಂದಂಥ ವಿಭೂತಿ ಥರ ಇರುತ್ತೆ, ಅದನ್ನು ಧೂಳ್ತಾ ಇರುತ್ತಲ್ಲ, ಅದನ್ನು ಪ್ರತಿಯೊಬ್ಬರಿಗೂ ಫ್ರೀಯಾಗಿ ಕೊಡ್ತಾರೆ.
ಇದು ವಾಮ ಮಾಡು ಸರ್, ಪ್ರತಿ ಒಂದು ಹುಣ್ಣಿಮೆಯಲ್ಲಿ ವಾಮ ಮಾಡ್ತೀವಿ.
ಹಾಂ
ಹಾಲು, ತುಪ್ಪ, ಮೊಸರು, ಜೇನುತುಪ್ಪ, ಆ ಬಿಳಿ ಎಕ್ಕದ ಕಡ್ಡಿ, ಗಂಧದ ಸೌದೆ, ಹತ್ತಿ ಸೌದೆ, ಬನ್ನಿ ಸೌದೆ, ಅರಳಿ ಸೌದೆ, ಮುತ್ತು ಸೌದೆ, ಪ್ರತಿ ಒಂದು ಇಪ್ಪ ಒಂಬ ಈ ಒಂಬತ್ತು ಜಾತಿ ಸೌದೆ ಇಲ್ಲಿ ತಗೊಂಡು ಮಾಡ್ತೀವಿ ಸರ್.
ಹಾಂ ಹ್ಞೂ ಹ್ಞೂ
ನೂರೈವತ್ತು ಥರ ಪದಾರ್ಥ ಮಾಡ್ತೀವಿ. ಹಣ್ಣು ಎಷ್ಟು ಥರ ಅಷ್ಟು ಥರನೂ ಕೆ ಜಿ ಗಟ್ಟಲೆ ಹಣ್ಣು ಹಾಕಬೇಕು.
ಹ್ಞೂ
ಮೊಸರು, ಹಾಲು, ತುಪ್ಪ, ಮೊಸರು, ಜೇನುತುಪ್ಪ, ಬಿಳಿ ಲಡ್ಡು, ಕಪ್ಪು ಜಡೆ ಲಡ್ಡು, ಮುಡಿ ಲಡ್ಡು, ಸೊಪ್ಪೆ ಬೆಣ್ಣೆ, ಅಂಜೂರ ಹಣ್ಣು, ಇವನ್ನೆಲ್ಲ ಹಾಕಿ ಎಲ್ಲ ಫುಲ್ಲು ತುಂಬಿಡ್ತೀವಿ.
ಹ್ಞೂ ಹ್ಞೂ
ಸೊಪ್ಪೆ ಬೆಣ್ಣೆ, ಗಂಧ, ಮೂವತ್ತು ಎಲ್ಲ ಹಾಕಿ ಈ ಈ ಕಡೆ ನಮ್ಮ ಶಿವಕುಮಾರ್ ಕೂತ್ಕೋತಾರೆ, ಎಲ್ಲ ಐನೂರು ಆಟ ಆಡಿರ್ತಾರೆ, ಎಲ್ಲ ಸೋತರು ಹೇಳಿ ಅಲ್ಲಿ ಬೆಂಕಿ ಹಚ್ಬಿಟ್ಟು ಇಲ್ಲಿ ಎಲ್ಲ ಇದ್ದಿಂದ ಇದು ಮೂರು ವರ್ಷ ಬೇಯ್ತದೆ.
ಹ್ಞೂ ಹ್ಞೂ ಹ್ಞೂ
ಮೂರು ವರ್ಷ ಬೇಯ್ಮೇಲೆ ಅದು ಚೂರ್ಣ ಮಾಡ್ತೀವಿ ನಾವು.
ಇದು ಬೇಗ ಮೂರು ದಿನ ಬೇಕು.
ಮೂರು ವರ್ಷ ಬೇಯ್ತದೆ ಸರ್. ಎಲ್ಲ ಸೇರ್ಕೊಂಡು ತುಂಬಿರ್ತೀವಿ, ಒಂದು ಇಪ್ಪತ್ತೈದು ತೆಂಗಿನಕಾಯಿ ತುಂಬಿರ್ತೀವಿ, ಸೌದೆ ಹಾಕಿರ್ತೀವಿ.
ಹಾಂ ಹಾಂ
ಆವತ್ತೇ ಆವತ್ತೇ ಅದು ಬೇಯ್ತದೆ. ಮೂರು ವರ್ಷ ಇರ್ತದೆ ಹಂಗೇನೆ. ಆಗ ಎಂಟು ಬಿಟ್ಬಿಟ್ಟು ಅದನ್ನೆಲ್ಲ ತುಂಬ್ಕೊಂಡು ನಾವು ಅದನ್ನ ಜೇನು ಹಿಡಿದು ಒಂದು ಹಿಡಿದು ಆ ಕವರ್ಗೆ ಹಾಕೊಂಡು ಜನಗಳಿಗೆ ಆಗ ಅವ ದೂಸ ಕೊಡ್ತೀವಿ.
ಹ್ಞೂ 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 ಫ್ರೀಯಾಗಿ ಹಾಂ ಹ್ಞೂ
ಹಾಂ ಫ್ರೀ ಫ್ರೀಯಾಗಿ ಕೊಡ್ತೀವಿ. ಅದು ಒಂದು ಇಷ್ಟು ಇಷ್ಟು ಹಾಕಿ ಜನಗಳಿಗೆ ಕೊಡ್ತೀವಿ. ಅದು ಯಾರು ಮಾಡಿ ಕಣ್ಣೀರು ಕಾಲುಗಳ ಹೊಟ್ಟೆ ನೋವು ಬಂದರೆ ಯಾರು ಮಾಡಿ ಒಂಬತ್ತು ಇಡಿಸ್ಬೇಕು.
ಹ್ಞೂ ಹ್ಞೂ
ಅದ್ರ ಬದಲು ಇದು ಇದನ್ನೇ ಒಂಚೂರು ನೀರಿಗೆ ಹಾಕಿಕೊಂಡ್ರೆ ಇದಾಗುತ್ತೆ ಚೂರ್ಣ. ಇದು ಇದು ನೂರೊಂದು ಥರ ಬೆಂದಿದ್ದು ಉಣ್ಮೆ ಬಿಸಿ ಮಾಡಿರ್ತೀವಿ ನಾವು ಸತ್ಯನಾರಾಯಣ ಪೂಜೆ ಸಹ.
ಹ್ಞೂ
ಇದು ಮಾ ಇದಾಗಿರುತ್ತೆ.
ಚೂರ್ಣ
ಹಾಂ, ಚೂರ್ಣ ಭಾರಿ ಚೆನ್ನಾಗಿರುತ್ತೆ. ಆದ್ದರಿಂದ ಈ ಮೈಸೂರು ಬೆಂಗಳೂರು ಬಂದರೆ ಪ್ರತಿ ಇದನ್ನೇ ಕೇಳ್ತಾರೆ, ಸ್ವಾಮಿ ದೂಸ ಕೊಡಿ ಅಂತ ಕೇಳ್ತೀವಿ ಕೇಳ್ತಾರೆ.
ಹ್ಞೂ
ಅದರಿಂದ ನಾವು ಇಲ್ಲೇ ಮಾಡೋದು. ನಾವು ಇಲ್ಲಿ ಆಂಜನೇಯ ಇದು ಮಾಡ್ಕೊಂಡು ರಕ್ತಚನ ಸೌದೆ, ಗಂಭೀರ ಸೌದೆ, ಇಲ್ಲಿ ಎಲ್ಲ ಆಂಜನೇಯನ ಈ ಮಡಗಿರ್ತೀವಿ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ಸುತ್ತ ಜನಗಳೆಲ್ಲ ಬಂದು ಮೂರು ಸುತ್ತಲೂ ಬಂದು ಆಮೇಲೆ ಅವ್ರಿಗೆಲ್ಲ ಎಳ್ಳು ನಾವು ಧಾನ್ಯ ಒಂಬತ್ತು ಧಾನ್ಯನೂ ಕೊಡ್ತೀವಿ, ತಟ್ಟೆ ಬಿಟ್ಕೊಡ್ತೀವಿ.
ಹ್ಞೂ
ಅವರೆಲ್ಲ ಮೂರು ಮೂರು ಹಾಕಿ ಎಳ್ಳು, ಹುಳ್ಳಿಕಾಳು ಎಲ್ಲ ಸ್ವಲ್ಪ ಸ್ವಲ್ಪ ಅವ್ರಿಗೆಲ್ಲ ತಟ್ಟೆ ಇಟ್ಕೊಳ್ಳಿಬಿಟ್ಟು ಎಲ್ಲ ಸುತ್ತ ಮೂರು ಸುತ್ತ ಬಂದು ಹಾಕ್ತಾರೆ ಇಲ್ಲಿ.
ಹಾಂ ಸ್ವಲ್ಪ ಸ್ವಲ್ಪ ಹಾಕೋ ಸ್ವಲ್ಪ ಹ್ಞೂ
ಹಾಂ, ಅವ್ರು ವ್ಯವಹಾರ ಮಾಡ್ಕೊಂಡು ಹೋಗ್ತಾರೆ ಸರ್. ಚೆನ್ನಾಗಿ ನಡೀತಾರೆ, ಚೆನ್ನಾಗಿ ಹೋಗ್ತಾರೆ.
ಹ್ಞೂ ಬನ್ನಿ.
ಹಾಂ ಸರ್,
ಅದನ್ನ ಎಲ್ಲಿ ಇಡೋದು?
ಇಲ್ಲಿ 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 ಬನ್ನಿ ಸರ್, ಇಲ್ಲಿ ಇಲ್ಲಿ ಅಲ್ಲಿಂದ ಅಷ್ಟಿಂದ ಕಾಯಿಗಳು ತಗೊಂಡ್ಬರ್ತಾರೆ ಸರ್.
ಹಾಂ
ಆ ಕಾಯಿ ಇಲ್ಲೇ ಸರ್, ಕಾಯಿಗಳ ಪಾದ ಆಯ್ತಾರೆ ಇಲ್ಲಿ.
ಹ್ಞೂ ಸಾಯಿಬಾಬಾ ಪಾದನ ಹಾಂ ಹಾಂ
ಇಲ್ಲ ಇಲ್ಲಿ ಪಾದ ಇಲ್ಲಿ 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 ಅಲ್ಲಿಂದ ಕಾಯಿ ತಗೊಂಡ್ಬರ್ತಾರೆ ಸರ್.
ಹ್ಞೂ ಕಾಯಿ ತಂದು
ಕಾಯಿ ತಗೊಂಡ್ಬರ್ತಾರೆ ಸರ್.
ಹಾಂ
ಕಾಯಿ ತಗೊಂಡು ಇಲ್ಲಿ ಪಾದ ಮೇಲೆ ಮಡ್ಬಿಟ್ಟು ಅವ್ರೇನು ಅರ್ಕೆ ಮಾಡ್ಕೊತಾರೆ, ಎಷ್ಟು ದಿವಸ ನಾವು ಕಾಯಿ ತಿನ್ಬಿಟ್ಟು ಅವ್ರಿಗೆ ಒಳ್ಳೇದಾಯ್ತಾರೆ.
ಹ್ಞೂ
ಈ ಪಾದ ಮೇಲೆ ಬಿಟ್ಬಿಟ್ಟು ಮತ್ತೆ ಕಿಟಕಿ ಆಯ್ತಾರೆ ಇಲ್ಲಿ ನೋಡಿ, ಅಲ್ಲಿ ಕಾಯಿ ಉಂಟು ನೋಡಿ, ಅಲ್ಲಿ ಒಳಗಡೆ ಹಾಕಿದ್ದಾರೆ
ಹ್ಞೂ ಹಾಂ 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 ಇಲ್ಲಿ ಬಂದು ಸ್ವಲ್ಪ ಇದು.
ನೋಡಲ್ಲ, ಹಾಕಿ ಹಾಕಿದೆ ನೋಡಿ ಕಾಯಿ
ಹ್ಞೂ
ಅಲ್ಲಿ ಕಾಣ್ತಾ ಇಲ್ಲಿ ಕಾಯಿಗಳು ಉರಿ ಉರಿತಾ ಇರ್ತಾವಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರ ಹಾಕ್ತಾ ದಿವಸನೂ ನಾವು ಒಂದು ಇಪ್ಪತ್ತು ಕಾಯಿ ಹಾಕ್ತೀವಿ ನಾವು.
ಹಾಂ
ಹಾಂ, ಅವ್ರು ಹಾಕ್ತೀವಿ ಸರ್, ನಾವು ಹಾಕ್ತೀವಿ ಸರ್.
ಮೇಯ್ನ್ ಟೆಂಪಲ್ಗೆ ಹೋಗೋಣ ಬನ್ನಿ. ನಮ್ಮ ಸಾಯಿಬಾಬನ ದರ್ಶನ ಪಡೆದು ನೀವು ಕೂಡ ಧನ್ಯರಾಗಿ. ಈಗ ಒಳಗಡೆ ಹೋಗೋಣ. ಸಾಯಿಬಾಬಾ ದರ್ಶನ ಹೇಗಿದೆ ಅನ್ನೋದನ್ನು ನೀವು ನೋಡಿ ಬನ್ನಿ. ಈಗ ಒಳಗಡೆ ಹೋಗೋಣ. ಬನ್ನಿ ಒಳಗಡೆ ನೋಡುವಂತೆ. ಅಮ್ಮ, ನೀವೇ ಬರೋರು?
ಅದೇ ಸರ್, ನಾವು ಮಳವಳ್ಳಿಯವರು.
ಮಳವಳ್ಳಿಯವರು. ನೀವು ಏನಾರ ಅರ್ಕೆ ಮಾಡ್ಕೊಂಡಿದ್ರಾ? ಏನು ಅರ್ಕೆ ಮಾಡ್ಕೊಂಡಿದ್ರಿ?
ಮಾಡ್ಕೊತಾ ಇದ್ದೀವಿ ಅಂತಂತವಾಗಿ ಒಳ್ಳೇದಾಗ್ತಾ ಇದೆ.
ಹ್ಞೂ, ಸ್ವಲ್ಪ ಜೋರಾಗಿ.
ಇವಾಗ ಶುರು ಆಗ್ತಾ ಇದೆ.
ಹಾಂ
ಸುಮಾರು ದಿನದಿಂದ ಬಂದೆ, ಇವಾಗ ಒಳ್ಳೇದಾಗ್ತಾ ಇದೆ, ಬರ್ತಾ ಇದ್ದೀವಿ.
ಹ್ಞೂ, ಹೌದಾ? ಅಂದರೆ ನೀವು ಒಬ್ಬರೇ ಬರ್ತಾ ಇದ್ದೀರಾ, ಫ್ಯಾಮಿಲಿಯಿಂದ ಸಹಿತ ಬರ್ತೀರಾ?
ಫ್ಯಾಮಿಲಿ ಎಲ್ಲ ಬರ್ತೀವಿ, ಮಕ್ಕಳು ನಾವು ಎಲ್ಲ ಬರ್ತೀವಿ.
ಗುರು ಗುರುಗುರುವಾರ ಬರ್ತೀರಾ ಇಲ್ಲ?
ಗುರುವಾರ ಅಮಾವಾಸ್ಯೆ ಹುಣ್ಣಿಮೆಲೆಲ್ಲ ಬರ್ತೀವಿ.
ಹೌದು, ಅಮಾವಾಸ್ಯೆಲ್ಲೂ ಮಾಡ್ತಾರಾ ಇಲ್ಲಿ?
ಹ್ಞೂ,
ಹಾಂ
ಅಮಾವಾಸ್ಯೆ ಹುಣ್ಣಿಮೆ
ವಿಶೇಷ ಪೂಜೆ,
ಹಾಂ
ಸತ್ಯನಾರಾಯಣ ಪೂಜೆ ಸರ್ ಬರ್ತಾರೆ,
ಸತ್ಯನಾರಾಯಣ ಪೂಜೆ ಪ್ರತಿಯೊಂದು ಇದೆ.
ಹ್ಞೂ,
ಅವಾಗೆಲ್ಲ ಬರ್ತಾ ಇರ್ತೀವಿ.
ಬರ್ತಾ ಇರ್ತಾರೆ ನಾವು.
ದೇವ್ರ ಅನುಗ್ರಹ ನಿಮಗೂ ಇರಲಿ ಅಮ್ಮ.
ಆಯಿತು, ನಿಮ್ಗೆ ಒಳ್ಳೇದಾಗಲಿ,
ಒಳ್ಳೇದ.
ಹ್ಞೂ,
ಸಾಯಿನಾಥ ಒಳ್ಳೇದಾಗಲಿ.
ಬನ್ನಿ ಒಳಗಡೆ ಬನ್ನಿ. ಇದೆಲ್ಲ ಐಡಿಯಾ ಎಲ್ಲ ಅವ್ರದೇ,
ಹಾಂ ಸರ್, ಎಲ್ಲ ಎಲ್ಲ ಐತೆ. ನಮ್ಮ ಶಿವಕುಮಾರ ಕಟ್ಟಿದ್ದು. ಹಾಂ, ಯಾರು ಕರ್ಕೊಂಡು ಅವರು ಇವರು ಕರ್ಕೊಂಡು ಇದ್ಕೊಂಡು ಏನು ಮಾಡಿಲ್ಲ ಸರ್ ಇದು.
ಶಿವಕುಮಾರ್ ಅವ್ರದ್ದು. ಹಾಂ
ಇದನ್ನು ನಾವು
ಹ್ಞೂ, ಅದೇ ಲಾಸ್ಟ್ ಇನ್ನೊಂದು ವೀಡಿಯೋ ಮಾಡ್ಕೊಳ್ಳೋಣ. ಅದೆಲ್ಲನೂ ಮಾತಾಡುವಾಗ ಏನು ಇಷ್ಟು ದೊಡ್ಡದಾಗಿದೆ ಇಲ್ಲಿ ನೋಡಿ, ಯಾರಮ್ಮ ಫ್ರೀ ಶಿರಡಿಗಿಂತ ದೊಡ್ಡದಾಗಿದೆ ಇದು.
ಹಾಂ, ದೊಡ್ಡದು ಸರ್ ದೇವಸ್ಥಾನ. ಹಾಂ ಹಾಂ ಹಾಂ, ಅಲ್ವಾ? ಎಷ್ಟು ಪ್ಯಾನ್ ಹಾಕೊಂಡ್ರೆ ಆಗುತ್ತಾ?
ಹಾಂ,
ಎಷ್ಟು ಇದಾಗಿದೆ ನೋಡಿ.
ಅಂದ್ರೆ ಭಕ್ತಾದಿಗಳಿಗೆ ಏನ್ ಮಾಡ್ಬೇಕಂತ ಶಿರಡಿಗೆ ಹೋಗಿ ಅಲ್ಲಿ ಪದ್ದಾಟಗಳು ಇದು ಮಾಡ್ಬೇಕಂತ ಇಲ್ಲಿ ಒಂದು ನೆಮ್ಮದಿಯಾಗಿ ದರ್ಶನ ಮಾಡ್ಕೊಂಡು ಸಾಯಿಬಾಬಾ ಆರಾಮ.
ಹಾಂ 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 ಹಾಂ, ಈಗ ಹಾಂ ಹಾಂ ಹ್ಞೂ
ಎಷ್ಟು ಜನ ಹೇಳು, ಆರಾಮ ಹೆಂಗ್ ಕೂತಿದ್ದಾರೆ ಇಲ್ಲಿ?
ಜನಗಳು ಎಷ್ಟು ಜನ.
ಒನ್ ಅವರ್ ಕೂತ್ಕೊಳ್ಳಿ, ಕೇಳೋದಿಲ್ಲ.
ಹಾಂ ನೋಡಿ, ಅದು ಇದು ಜೂನಾದ ಅದು ಸಾಯಿಬಾಬನ ಇದು
ಹ್ಮ್ ಹಾ
ಸಾಯಿಬಾಬನ ಹತ್ತು ಅದು ಆ ಕಡೆ ಈ ಕಡೆ ಈ ಕಡೆ ತೊಟ್ಲು
ಹಾ ಹ್ಮ್
ಎಲ್ಲ ದೇವರುಗಳಿಂದ ನೋಡಿ.
ಹ್ಮ್
ಏನಿದು ಮೂರ್ತಿ ಹಾಂ ಅಲ್ವಾ?
ಗಣಪತಿ ದೇವಸ್ಥಾನ. ಹೌದು,
ಎಷ್ಟು ಅದ್ಭುತವಾಗಿ ಇದೆ ನೋಡಿ.
ವಿಘ್ನ ವಿನಾಶಕ.
ಹಾಂ, ವಿಘ್ನ ವಿನಾಯಕ ಎಷ್ಟು ಇದಾಗಿದೆ.
ಹ್ಮ್ ಪ್ರತಿಯೊಂದು ದೇವಸ್ಥಾನದಲ್ಲೂ ಸ್ವಾಗತ ಕೊಡುವಂತಹ ವಿಘ್ನ ವಿನಾಶಕ ದೇವಸ್ಥಾನ ನಮ್ಮ ಚಾನೆಲ್ನಲ್ಲಿ ಬರ್ತಾ ಇದೆ ನೋಡಿ.
ಹಾಂ ಹಾಂ ಹಾಂ, ಎಷ್ಟು ಅದ್ಭುತವಾಗಿದೆ, ಯಾವ ಥರ ಇದೆ ನೋಡಿ.
ಹ್ಮ್
ಹಾಂ ನೋಡಿ, ನಮ್ಮ ಸಾಯಿಬಾಬಾ
ಹ್ಮ್
ಎರಡು ಕಾಲು ಕುಂಟಾಲ್ ಇದೆ ನಮ್ಮ ಸಾಯಿಬಾಬಾ ನೋಡಿ.
ಎಷ್ಟು?
ಎರಡು ಕಾಲು ಕುಂಟಾಲ್ ಇದೆ ನಮ್ಮ ಸಾಯಿಬಾಬಾ.
ಹಾ, ಅಲ್ಲಿ ಶಿರಡಿಲಿರೋದು ಒಂದು ಕಾಲು ಕುಂಟಾಲು.
ಹಾಂ, ಒಂದು ಕಾಲು ಕುಂಟಾಲು, ಒಂದು ಕಾಲು ಕುಂಟಾಲು ನೋಡಿ.
ಹಾ
ನಮ್ಮ ಸಾಯಿಬಾಬಾನ ಇದನ್ನ ಇದನ್ನ ಎತ್ತಿ ಕುಡ್ಸೋದಕ್ಕೋಸ್ಕರವಾಗಿ ನಿಮ್ಮಂಥವ್ರು ಇಪ್ಪತ್ತೈದು ರೂಪಾಯಿ ಸೇರ್ಸಿ ನಮ್ಮ ಶಿವಕುಮಾರ್ ಸಾರು ಆ ಒಂದು ಬೆಳ್ಳು ಅಲ್ಲಾಟಿಲ್ಲ.
ಹಾ ಹಾ ಹ್ಮ್ ಒಂದು ಕುಂಟಾಲ್ ಅಂದ್ರೆ ಎಷ್ಟು ಕೆಜಿ?
ಕೊನೆಗೆ ಟೀ ಕೇಳಿದ್ರೆ ನೂರು ಕೆ ಜಿ,
ನೂರು ಕೆಜಿ ಅಂದ್ರೆ ನೂರ ಇಪ್ಪತ್ತೈದು ಕೆಜಿ ಶಿರಡಿ ಸಾಯಿಬಾಬಾ ಇರೋದು.
ಅದು ನೂರ ಇಪ್ಪತ್ತೈದು ಕೆ ಜಿ, ನಮ್ಮದು ಇನ್ನೂರ ಇಪ್ಪತ್ತೈದು ಕೆ ಜಿ ಇದೆ ನಮ್ಮದು.
ಹಾ, ಇನ್ನೂರ ಇಪ್ಪತ್ತೈದು ಕೆಜಿ ಬರುತ್ತೆ.
ಬೇಕಾದ್ರೆ ಹೆಂಗಿದೆ ಅನ್ನೋದ ಅದನ್ನೇನು ಮಾಡೋಕ್ಕಾಗಲಿಲ್ಲ.
ಹ್ಮ್ ಹ್ಮ್
ಆಗ ಟೀಕಲ್ದ ಟೇಂಪುಲಿಕ್ಕೆ ನಡಿ ಬೇಕಾಕಿ ಆಮೇಲೆ ಇಕ್ಕಿ ಅದರ ಮ್ಯಾಲ ಕೂತಿದ್ರು. ಆ ಗಂಡಿಗೆ ಐದು ಸಾವಿರ ಐದು ಸಾವಿರ ರೂಪಾಯಿ ಬುತ್ತಿ ಮಡ್ಗಿದ್ವಿ ಸುತ್ತ ತಿರ್ಬೇಕಾ.
ಇಲ್ಲಿ ಭಕ್ತಾದಿಗಳು ಅವರೇ ಪೂಜೆ ಮಾಡ್ಕೊಂಡು ಹೋಗೋದಿಲ್ಲ ಪೂಜೆ ಪೂಜೆ ಹಾ
ಇಲ್ಲ ಇಲ್ಲ ಇಲ್ಲ, ಪೂಜೆ ಪೂಜೆ ಮಾಡ್ತಾರೆ. ಹಾಂ, ಅಕ್ಕಿ ತಗೊಂಡ್ರೆ ಅವರು ಪೂಜೆ ಮಾ ಅವ್ರ ಹೆಸರು ಕೂಡ ಎಲ್ಲ ಹೇಳಿ ಅವ್ರಿಗೆ ಕೇಕ್ ಹಾಕಿ ಕೈ ಮಾಡ್ಕೊಳ್ತಾರೆ.
ಹ್ಮ್
ಅವ್ರ ಹೆಸರುಗಳು ಎಲ್ಲ ಹೇಳ್ತಾರೆ, ಅವ್ರ ಹೆಸರು ಹೇಳಿ ಪೂಜೆ ಮಾಡಿ ಸಾಯಿಬಾಬನಿಗೆ ಊಟ ತೋರಿ ಅವ್ರಿಗೆ ಕೊಟ್ಟು ಕೇಕ್ ಹಾಕಿ ದಂಡ ಇಟ್ಟು ಮೇಲ್ಗಡೆ ಎತ್ತು ಗತಿ ಆಗ್ತಾರೆ ಪೂಜೆ.
ಹ್ಮ್ ಹ್ಮ್
ಇಲ್ಲದೆ ಅವರೇ ಯಾರು ಪೂಜೆ ಮಾಡ್ಕೊಂಡು ಇಲ್ಲಿ ಒಳಗಡೆ ಯಾರು ಪೂಜೆ ಬಿಡಲ್ಲ.
ಹ್ಮ್
ಹ್ಞೂ ಭಾರಿ ಭಕ್ತಿ ಪೂಜೆ ಮಾಡ್ತಾರೆ. ಅವರು ಅಷ್ಟೇ, ಎಲ್ಲಿ ಹೂವು ಇದ್ರೆ ಅಷ್ಟೇ ಸಾಯಿಬಾಬನ ಅಷ್ಟೇ ಭಕ್ತಿಯಾಗಿ ಹೂ ಜರುಗ್ತಾರೆ ಅವರು ಪೂಜಾರಪ್ಪ.
ಹ್ಮ್ ಹ್ಮ್ ಹ್ಮ್
ನಮ್ಮ ಶಿವಕುಮಾರ್ ಹೋಗಿ ಎಷ್ಟಾರ ತಲೆ ಕೆಡಿಸ್ತಾರೆ, ಬಂದು ಹಾಕ್ತಾರೆ, ಅವ್ರ ಮನಸ್ಸು ಸಾವಿರ ಹೇಳ್ತಾರೆ, ಚೆನ್ನಾಗಿ ಮಾಡ್ತಾರೆ. ಇದು ಇದ್ರಾಗೂ ಟೋಪಿ ಒಂದು ನೂರವೇ, ಬಟ್ಟೆ ಒಂದು ನೂರವೇ, ಎಲ್ಲನೂ ಸೆಂಟಲ್ಲಿ ವಾಶ್ ಮಾಡುವ ಸಾಯಿಬಾಬನವರು.
ಹ್ಮ್
ಯಾವ ಕಲರ್ ಟೋಪಿ ಹಾಕ್ತಾರೆ ಅದೇ ಕಲರ್ ಬಟ್ಟೆ ಹಾಕ್ತಾರೆ.
ಹಾ ಓ ಕಿರೀಟ.
ಗೊತ್ತಾಯ್ತು? ಹಾಂ, ಪೇಟ ಯಾವ ಪೇಟ ಹಾಕಿರ್ತಾರೆ ಅದೇ ಥರ ಬಟ್ಟೆನೂ ಸ್ವಾಮಿಗೆ ಹಾಕ್ತಾರೆ.
ಹ್ಮ್
ಗೊತ್ತಾಯ್ತಾ? ಆಗ ಪೇಟ ಒಂಥರ ಬಟ್ಟೆ ಒಂಥರ ಒಪ್ಪುದಿಲ್ಲ ಅವರು.
ಹ್ಮ್
ನೂರು ನೂರು ಕಲರ್ ಟೋಪಿ ನೂರು ಕಲರ್ ಬಟ್ಟೆ ಇರ್ತವೆ ಅವರು.
ಹ್ಮ್
ಅದೆಲ್ಲ ಪಂಚರ್ ವಾಶ್ ಮಾಡಿ ಎಲ್ಲನೂ ಮಾಡಬೇಕು. ಎಲ್ಲನೂ ಏನು ಟೈಮು ಅವ್ರಿಗೆಲ್ಲ ಒರೆಸಿ ಎಲ್ಲನೂ ಇಟ್ಟು ದರ್ಶನ ಮಾಡ್ಬೇಕು. ಅವರು ಭಾರಿ ಚೆನ್ನಾಗಿ ಮಾಡ್ತಾರೆ ಪೂಜಾರಪ್ಪನವರು.
ಹ್ಮ್
ಆ ಕಡೆ ಶಿರ್ಡಿ ಕಡೆಯವರು ಅವರು ಚೆನ್ನಾಗಿ ಮಾಡ್ತಾರೆ.
ಹ್ಮ್
ಹ್ಞೂ ಆಮೇಲೆ ಬಂದಂಥ ಜನಗಳಿಗೆ ಪ್ರೀತಿ ವಿಶ್ವಾಸದಿಂದ ಅವ್ರು ಪೂಜೆ ಮಾಡ್ಕೊಡ್ಬೇಕು. ಮುಖ ಗಿಖ ಕಟ್ಟಾಗೋದಿಲ್ಲ, ಏನಮ್ಮ ಏನು ಎತ್ತ ಅಂದ್ಬಿಟ್ಟು ಅವರು ಮಾಮೂಲಿ ಮಾಡ್ಕೊಡ್ತಾರೆ.
ಹ್ಮ್ ನೀವು ಯಾವಾಗಿಂದ ಬರ್ತಾ ಇದ್ದೀರಿ ಇಲ್ಲಿಗೆ?
ಸುಮಾರು ಎರಡು ವರ್ಷದಿಂದನೂ
ಎರಡು ವರ್ಷ ಬರ್ತಾ ಇದ್ದೀರಾ?
ಹಾಂ ಹಾಂ ಬರ್ತಾರೆ.
ಬರ್ತಾ ಇದ್ದೀವಿ.
ಹಾ
ನಾವು ಅಂದ್ಕೊಂಡಿರೋದೆಲ್ಲ ಒಳ್ಳೇದಾಗಿದೆ, ಯಾವುದೂ ಇದಾಗಿಲ್ಲ.
ಹಾ ಯಾವ ಥರ ಕೋರಿಕೆ ಅಂತ ಕೇಳ್ಕೋಬೋದಾ?
ಹಾಂ, ಕೇಳ್ಬೋದು. ನಮಗೆ ಏನಾದರೂ ಉದ್ಯೋಗದಲ್ಲಾಗಿರ್ಬೋದು, ಮನೆ ಸಮಸ್ಯೆಗಳಾಗಿರ್ಬೋದು, ನಾವೇನಾದರೂ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಬೇಕು ಅಂದ್ಕೊಂಡು ನೆನೆಸ್ಕೊಂಡು ಸ್ವಾಮಿ ಬಳಿಗೆ ಬಂದರೆ ಎಲ್ಲ ಖಂಡಿತ ಒಳ್ಳೇದಾಗಿದೆ.
ಹಾಗೆ.
ನಾವು ಒಂಬತ್ತು ವಾರ, ಲಾಸ್ಟ್ ಟೈಮು ಒಂಬತ್ತು ವಾರ ಮಾಡಿದ್ವಿ, ಒಂಬತ್ತು ಗುರುವಾರ ಬಂದು ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಅವರ ಅನುಗ್ರಹದಿಂದ ನಮಗೆ ಒಳ್ಳೇದಾಯಿತು.
ಹ್ಮ್
ಮನೆ ವಿಚಾರದಲ್ಲಿ ನಾವು ಮನೆ ಕಟ್ತಾ ಇದ್ದೋ, ಆ ಮನೆ ವಿಚಾರದಲ್ಲಿ ಎಲ್ಲ ಒಳ್ಳೇದಾಯಿತು.
ಹ್ಮ್
ಈಗ ಮಗಳು ವಿಚಾರದಲ್ಲಿ, ಮದುವೆ ವಿಚಾರ, ಏನು ನಾವು ಏನು ಕೋರಿಕೆಗಳನ್ನ ಸ್ವಾಮಿ ಹತ್ರ ಭಕ್ತಿಯಿಂದ ನಾವು ಕೇಳ್ಕೊತೀವಿ, ಅದು ಖಂಡಿತ ಒಳ್ಳೇದಾಗುತ್ತೆ.
ಹ್ಮ್ ಹ್ಮ್
ಮತ್ತೆ ನಾವು ತೋರಿಕೆಗೆ ಆಡಂಬರಿಕವಾಗಿ ನಾವು ದೇವ್ರನ್ನ ಮಾಡಂಗಿಲ್ಲ, ಭಕ್ತಿಪೂರ್ವಕವಾಗಿ ಮನಃಪೂರ್ವಕವಾಗಿ ನಾವು ಏನು ಮಾಡಿದ್ರು ಅದು ನಮಗೆ ಒಳ್ಳೇದಾಗೇ ಆಗುತ್ತೆ.
ಹೌದು ಹೌದು. ಹ್ಮ್
ಖಂಡಿತ ಒಂಬತ್ತು ವಾರದೊಳಗೆ ಒಳ್ಳೆ ಸಿಹಿ ಸುದ್ದಿ, ನಮ್ಮ ಜೀವನದಲ್ಲಿ ಒಳ್ಳೆ ಇದನ್ನ ದೇವರು ಕರುಣಿಸೇ ಕರುಣಿಸ್ತಾರೆ.
ಹ್ಮ್ ಹ್ಮ್ ನಿಮ್ಮ ಹೆಸರು?
ಸುನೀತಾ ಅಂತ, ನಮ್ಮ ಮಳವಳ್ಳಿಯವರು.
ಯಾವ್ದವರು? ಮಳವಳ್ಳಿ.
ಮಳವಳ್ಳಿ.
ಎರಡು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಿ, ಒಳ್ಳೆ ಒಳ್ಳೆತನ ಕಂಡಿದ್ದು ಅಂತ ನೀವು.
ಹಾ ಹಾ ಖಂಡಿತ ಒಳ್ಳೆತನ ನಮ್ಗೆ ಆಗಿದೆ.
ಹ್ಮ್
ಆ ಆ ಭರವಸೆ ಮೇಲೆ ನಾವು ಬರ್ತಾ ಇದು ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಮ್ ಸರಿ, ಧನ್ಯವಾದಗಳು.
ಧನ್ಯವಾದ.
ನೋಡಿ ಫ್ರೆಂಡ್ಸ್, ನೀವು ಅಷ್ಟೇ, ನಿಮಗೆ ಶಿರ್ಡಿಗೆ ಹೋಗ್ಬೇಕು ಅಂತ ಎಷ್ಟೋ ದಿನದಿಂದ ಆ ಬಯಕೆ ಇರುತ್ತೆ, ಆಸೆ ಇರುತ್ತೆ. ಆದರೆ ಇಲ್ಲೂ ಬನ್ನಿ. ಇದು Alagur Kanakapura main road, Alagur to Malavalli main road.
Malavalli,
ಕನಕಪುರದಿಂದ ಬರ್ಬೋದು, ಈ ಕಡೆ ಮಂಡ್ಯ ಎಲ್ಲೇ ಕಡೆ ಬಂದು ಇದು ಮೇನ್ ರೋಡೇ ಸಿಗುತ್ತೆ.
ಬೆಂಗಳೂರು.
ಮೇನ್ ಅಲಗೂರು ಟು ಮಳವಳ್ಳಿ ಮಧ್ಯೆ ಇರುವಂತ ಕ್ಷೇತ್ರ ಈ ಶಿರ್ಡಿ ಕ್ಷೇತ್ರ.
ಶಿರಡಿ ಕ್ಷೇತ್ರ.
ಬನ್ನಿ, ಇಲ್ಲಿ ಬನ್ನಿ, ನೆಮ್ಮದಿಯಾಗಿ ನೀವು ಒನ್ ಅವರ್ ಒಂದು ದಿನ ಬನ್ನಿ, ನೀವು ಕೂಡ ಒಳ್ಳೇದಾಗಲಿ. ನಿಮಗೂ ಅಲ್ಲೇ ಕೇಳ್ಕೊಳ್ಳಿ, ಬಂದು ನೀವು ಯಾವ ಯಾವ ರೀತಿ ಬೇಕು ಆ ರೀತಿ ಅರ್ಥ ಮಾಡ್ಕೊಳ್ಳಿ. ಓದೋದಿರ್ಬೋದು, ಮದುವೆದಿರ್ಬೋದು, ಮನೆ ಸಮಸ್ಯೆ ಇರ್ಬೋದು, ಅಥವಾ ನಿಮಗೆ ಆರೋಗ್ಯದ ಸಮಸ್ಯೆ ಇರ್ಬೋದು, ಯಾವ ರೀತಿ ಸಮಸ್ಯೆ ಇದ್ರೂ ಕೂಡ ಇಲ್ಲಿ ಬನ್ನಿ.
ಎಲ್ಲ ಎಲ್ಲ ಕಡೆ ಬರ್ತಾರೆ.
ನಿಮಗೆ ನೆರವೇರುತ್ತೆ. ಮೇನ್ ದುಡ್ಡನ್ನು ಕೂಡ ವ್ಯವಸ್ಥೆ ನಿಮಗೆ ಇಲ್ಲಿ ಬಂದ್ರೆ ನಿಮ್ಗೆ ಹೇಳ್ತಾರಲ್ವಾ, ನಿಮ್ಗೆ ಯಾವ ರೀತಿ ಅರ್ಥ ಇದೆಯೋ ಎಲ್ಲ ರೀತಿ ಅರ್ಥ ಈಡೇರಿಸುವಂತ ಸಾಯಿಬಾಬಾ. ನೀವು ಕೂಡ ಬನ್ನಿ.
ಸರ್ವಾವಸ್ಥಾಂಗೋ ಭವ हे स्मयत पुण्डरीकाक्षं सबाह्याभ्यन्तरः सुचे। ॐ पुण्डरीकाक्ष पुण्डरीकाक्ष पुनातो। हरे ॐ मां वेटयो सविद्रवः वृषभः पुनः विचित्रेण पित्रेण सूर्यसमेतस्य देववित्रवदे पुनीतक्षके अम्मा पितृकरणं समर्पयामि। सद्गुरु साईनाथ देवताभ्यो नमः।
ಭಾಸ್ಕರ್,
भास्कर नामस्य, सुनीता नामस्य, रोहित गौड़ा नामस्य, निसर्ग नामस्य, करणकुमार नामस्य, नंजम्मा नामस्य, सकुटुम्बस्य सपरिवारस्य।
ಸುನೀತಾ, ರೋಹಿತ್ ಗೌಡ, ನಿಸರ್ಗ, ಕಿರಣ್ ಕುಮಾರ್, ಮಂಗಮ್ಮ,
ॐ शिवलिंगीय नामस्य, सविता नामस्य, निसर्ग नामस्य, किरणकुमार नामस्य, सकुटुम्बस्य सपरिवारस्य सुमाराकर्णयोदेवाकर्णयाणवर्ते देशान्तर्गते कलुके कलिकरणे मासानां मासप्रमक्षं शुक्रवारवासरे सेतु तेषु खण्डे सर्वकार्यसे सर्वघटनानां ससल्ले नाम ग्रामे श्री साई सदा महादेवताभ्यो नमः। हरे ओम माल्यादेवी नन्दानि च पुष्पाणि पूजनार्थं पुष्पमालां समर्पयामि। हरे ओम हरे ओम श्रीखण्डं चन्दनं कर्पूराणं सुरेशनं विलेपनं सुरेश्रेष्ठं चन्दनं प्रतिप्रीयताम्। अस्य प्राणतिष्ठन्तु अस्य प्राणासन्तु च अस्य देवितमाचार्य मामहे कश्चन सुदुष्टवर्धे भवेताम्। केशवनामस्य, हेमन्तकुमार नामस्य, मोनिषा नामस्य, शिवम्मा नामस्य, केशवीय नामस्य, सकुटुम्बस्य च।
ಹೇಮಂತ್ ಕುಮಾರ್, ಮೌನಿಷಾ, ಶಿವಮ್ಮ, ಈಶ್ವರಿ.
ॐ सुकुमाराय।
ಕಲಿಚರಣೆ ಮಾಸಾನಾಮಾಸುತ್ತಮೇ ಸೂರ್ಯ ಸೂರ್ಯ ನಮಃ. ಬನ್ನಿ ಸರ್. ಹರೇ ಓಂ ರಾಮ ಪುಷ್ಪಾಣಿ ಪೂಜನಾರ್ಥಂ ಪ್ರಿಯನಾಮ ಪುಷ್ಪಮಾಲಾಂ ಸಮರ್ಪಯಾಮಿ. ಓಂ ಗದ್ಗದ್ವಾರಾ ರಕ್ತಪುಷ್ಪಕರ್ಣೇ ಈಶ್ವರೀಂ ಸರ್ವಭೂತಾನಾಂ ಕಾಮಸ್ಯಾಮ ದೇವಾಃ. ಅಸ್ಯ ಪ್ರಾಣದಷ್ಟಂತೋ ಅಸ್ಯ ಪ್ರಾಣಾಚರಂತ ಅಸ್ಯ ದೇವಿಮಾಚಾರ್ಯ ಮಾಮಹೇ ವಿದ್ಯಾಕರ್ಷಣ ಸುದೃಷ್ಟವರ್ಧೆ ಭವೆ ಪಾರಮ್ಮ. ಓಂ
ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಬಸವರಾಜ.
ಬಸವರಾಜ್ ಅಂತ. ಎಷ್ಟು ವರ್ಷದಲ್ಲಿ ಸ್ಥಾಪನೆ ಆಗಿದ್ದಿದ್ದು?
ಸ್ಥಾಪನೆ ಆಗಿದ್ದು ಐದು ವರ್ಷ ಆಯ್ತು ಸರ್.
ಐದು ಐದು ವರ್ಷ ಆಗಿದೆ.
ಐದು ವರ್ಷ.
ಇಲ್ಲಿ ಭಕ್ತಾದಿಗಳು ಏನಕ್ಕೋಸ್ಕರ ಬರ್ತಾರೆ ಭಕ್ತಾದಿಗಳು?
ಭಕ್ತಾದಿಗಳು ಒಳ್ಳೆ ಜಾಗ, ಒಳ್ಳೆಯ ದೇವಸ್ಥಾನ, ಬಾಬನ ದೇವಸ್ಥಾನ, ಪ್ರತಿ ನಮಗೆ ಒಳ್ಳೆಯದಾಗುತ್ತೆ ಅಂತ ದೇವರು ಬೇಡ್ಕೊಂಡು ಬರ್ತಾ ಇದ್ದಾರೆ.
ಹಾಂ ಹಾಂ ಹ್ಞೂ ಇಲ್ಲಿ ಯಾವ ರೀತಿ ಒಳ್ಳೇದಾಗಿದೆ ಅಂತ ಕೇಳ್ಬೋದಾ?
ಕೇಳ್ಬೋದು ಸರ್.
ಹಾಂ, ಯಾವ ರೀತಿ ಒಳ್ಳೇದಾಗಿದೆ ಇಲ್ಲಿ?
ಇದು ಐದು ವರ್ಷ ಮಕ್ಕಳಿಲ್ಲ ಅಂದ್ರೂ ಮನೆಯಲ್ಲಿ ಹೋಗಿ ಬಾಬನ ಮನೆ ಐತೆ ದೋಣಿ, ಆ ದೋಣಿ ಒಳಗಡೆ ಕಾಯಿ ನವಧಾನ್ಯ ಎಲ್ಲ ಹಾಕಿ ನಮಸ್ಕಾರ ಮಾಡ್ಕೊಂಡೋಗಿ ಹೋಗಿರ್ತಾರೆ.
ಹ್ಞೂ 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 ಹ್ಞೂ
ಹೋಗಿ ಅದು ಒಳ್ಳೇದಾಯಿತು ಅಂದಮೇಲೆ ಬಂದು ನಮ್ಗೆ ಹೇಳ್ತಾರೆ.
ಹ್ಞೂ ಹ್ಞೂ
ನಮ್ಗೆ ಹೇಳ್ದೆ ಏನೋ ಒಳ್ಳೇದಾಯ್ತಪ್ಪ, ಒಳ್ಳೇದಾಗಲಿ ಭಗವಂತ ಅಂತ ನಾವು ಸೇವೆ ಮಾಡ್ಕೊಂಡು ವರ್ಷ ಜನ ಹೇಳ್ಕ ಜನಕ್ಕೆ ಹೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ
ಬಾ ಜನಗಳು ಬಂದವರು ಯಾರೂ ಒಳ್ಳೇದು ಮಾಡ್ಕೊಂಡು ಹೋದವ್ರು ಹೊರತು ಕೆಟ್ಟದ್ದು ಯಾವುದೂ ಇಲ್ಲ.
ಹ್ಞೂ ಇಲ್ಲಿಗೆ ಎಲ್ಲೆಲ್ಲಿಂದ ಬರ್ತಾರೆ ಜನಗಳು?
ಮಳವಳ್ಳಿ, ಮಂಡ್ಯ, ಕೊಳ್ಳೇಗಾಲ ಮತ್ತು
ಹಾಂ
ಮೈಸೂರು,
ಕನಕಪುರ, ಮೈಸೂರು ಈ ಎಲ್ಲ ಸುತ್ತ
ಹಾಂ ಹಾಂ
ಬೆಂಗಳೂರು ಸೈಡು ಜಾಸ್ತಿ ಬರ್ತಾ ಇರ್ತಾರೆ.
ಬರ್ತಾರೆ.
ಹ್ಞೂ ಅಂದರೆ ಇಲ್ಲಿ ಜಾಸ್ತಿ ಗ್ರ್ಯಾಂಡಾಗಿ ಮಾಡುವಂಥ ಹಬ್ಬದ ಥರ ಪೂಜೆ ಮಾಡೋದು ದೊಡ್ಡದಾಗಿ ಯಾವುದು?
ಪೂಜೆ ಮಾಡೋದು ದೊಡ್ಡದ ಹುಣ್ಣಿಮೆ,
ಹುಣ್ಣಿಮೆ
ಹುಣ್ಣಿಮೆಯಲ್ಲಿ?
ಸತ್ಯನಾರಾಯಣ ಪೂಜೆ ತಿಂಗ
ಸತ್ಯನಾರಾಯಣ ಪೂಜೆ,
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ತಿಂಗ ಸತ್ಯನಾರಾಯಣ ಪೂಜೆ ಮಾಡಿ ಆಮೇಲೆ ಬಾಬನ ಸೇವೆ ಮಾಡೋದು, ಬಾಬನ ಪೂಜೆ ಮಾಡಿ
ಮಾಮಾಂಗಾರತಿ ಮಾಡೋದು,
ಹ್ಞೂ ಹ್ಞೂ ಈ ತಿಂಗ್ ತಿಂಗಳು ಸತ್ಯನಾರಾಯಣ ಪೂಜೆನ ಗ್ರ್ಯಾಂಡಾಗಿ ಏನೋ ಮಾಡ್ತಾರಲ್ಲ ಇಲ್ಲಿ?
ಆಮೇಲೆ ಪ್ರಸಾದ ಕೊಡೋದು, ಇಷ್ಟು ಮಾಡ್ತೀವಿ.
ಗ್ರ್ಯಾಂಡಾಗಿ ಮಾಡ್ತೀವಿ, ಗ್ರ್ಯಾಂಡಾಗಿ ಮಾಡ್ತೀವಿ.
ಗ್ರಾಣಿಗೆ ಮಾಡ್ತೀವಿ.
ಹಾಂ,
ಒಂದು ಐನೂರು ಜನದಿಂದ ಆರುನೂರು ಜನ ತನಕ ಸೇರ್ತಾರೆ ಸರ್.
ಆರುನೂರು ಜನ ಬರ್ತಾರೆ.
ಇಲ್ಲಿ ಸತ್ಯನಾರಾಯಣ ಪೂಜೆ
ಹ್ಞೂ ಆ
ಸತ್ಯನಾರಾಯಣ ಪೂಜೆ ಮಾಡ್ತೀವಿ.
ಮಾಡೋದು ಅದು ಯಾವ್ಯಾವ ಟೈಮಲ್ಲಿ ಮಾಡ್ಬೋದು ಅದನ್ನ?
ಸತ್ಯನಾರಾಯಣ ಪೂಜೆ
ಅದು ಬೆಳಗ್ಗೆ ಹತ್ತುವರೆಯಿಂದ ಹುಣ್ಣಿಮೆ ದಿನ,
ಅಲ್ಲಲ್ಲ, ಯಾವ ದಿವಸ? ಹುಣ್ಣಿಮೆ ದಿನ ಸತ್ಯನಾರಾಯಣ ಪೂಜೆ.
ಸತ್ಯ ಪ್ರತಿ ಒಂದು ತಿಂಗಳಲ್ಲಿ
ಹುಣ್ಣಿಮೆ ದಿನನೇ ಪ್ರತಿ ತಿಂಗಳು ಹುಣ್ಣಿಮೆ ದಿನನೇ ಸತ್ಯನಾರಾಯಣ ಪೂಜೆ.
ಹಾಂ, ಅಂದರೆ ದಾಸೋಹ ಯಾವಾಗಲೂ ಇರುತ್ತಾ ಇಲ್ಲಿ?
ಸತ್ಯನಾರಾಯಣ ಪೂಜೆ ಮಾಡ್ತೀವಿ.
ದಾಸೋಹ ಹುಣ್ಣಿಮೆ ದಿನ ಇರ್ತದೆ,
ಯಾವಾಗಲೂ ಇರುತ್ತೆ.
ಹಾಂ ಹ್ಞೂ
ಯಾವಾಗಲೂ ಪ್ರಸಾದ ಕೊಡ್ತೀವಿ ಗುರುವಾರ. ದಾಸೋಹ ಎಲ್ಲ ಹುಣ್ಣಿಮೆ ದಿನ ನಡೀತದೆ.
ಹುಣ್ಣಿಮೆ ದಿನ ಜ್ವರ ಗ್ರ್ಯಾಂಡಾಗೆಲ್ಲ ನಡೆಯುತ್ತೆ.
ಹಾಂ ಹಾಂ ಗ್ರ್ಯಾಂಡಾಗಿ ನಡೀತದೆ.
ಬಂದಂಥ ಭಕ್ತರಿಗೆ ಊಟದ ವ್ಯವಸ್ಥೆ ಚೆನ್ನಾಗಿರುತ್ತೆ.
ಹಾಂ ಹಾಂ
ಚೆನ್ನಾಗಿರ್ತದೆ.
ಜಯ ಆಂಜನೇಯ, ಆಂಜನೇಯ ಐಷಾರೋಗ್ಯ ಕೊಟ್ಟು ಕಾಪಾಡಪ್ಪ, ಒಳ್ಳೆ ಬುದ್ಧಿ ಕೊಟ್ಟು ಕಾಪಾಡಪ್ಪ, ಸದಾ ಇದು ಆಂಜನೇಯ ಕ್ಷೇತ್ರ ಸರ್. ಇದು ಇಲ್ಲೇನೆ ಉಳುಮೆ ಮಾಡೋದು.
ಹ್ಮ್
ಒಂದು ನಾನ್ನೂರು ಐನೂರು ಜನ ಕಂಡು ಇಲ್ಲಿ ಸೇರ್ತಾರೆ. ಇಲ್ಲಿ ನೋಡಿ, ಅದು ರಕ್ತಚಂದ್ರ ಗಿಡ, ಅದು ಡಬ್ಬಲ್ ತೆಂಗಿನ ಮರ, ಹತ್ತಿ ಮರ, ಗಂಧದ ಮರ, ಅರಳಿ ಮರ, ಬೇವಿನ ಮರ, ಬಿಳಿ ಎಕ್ಕದ ಗಿಡ, ಈ ಕಡೆ ಡಬ್ಬಲ್ ತೆಂಗಿನ ಮರ, ಎಲ್ಲ ಕ್ಷೇತ್ರ ಎಲ್ಲ ಮರಗಳು ಇಲ್ಲೇ ಇದೆ ಸರ್.
ಎಲ್ಲಿ? ಹಾಂ ಹಾಂ ಹ್ಮ್
ಇಲ್ಲಿ ಇಲ್ಲಿ ಯಾವ ದೋಷ ಪಾಸ ಬಂದರೂ ಹೊರಟೋಗುತ್ತೆ.
ಹ್ಮ್
ಇಲ್ಲಿ ನೋಡಿ, ಇಲ್ಲಿ ಎಷ್ಟೊಂದು ಮರ. ಈ ಮರಗಳು ಏಳ್ಸ್ಬೇಕಾದ್ರೆ ಎರಡು ಮೂರು ವರ್ಷ ಬೇಕು.
ಹೌದು.
ಆದರೂ ನಾವು ಆ ಇದು ಬಿಳಿ ಎಕ್ಕದ ಗಿಡನ ನೂರೈವತ್ತು ರೂಪಾಯಿ ಕೊಟ್ಟು ಮೈಸೂರಿಂದ ತಗೊಬಂದಿದ್ದು ಸರ್ ನಾವು. ನೋಡಿ ಅದು ಹೆಂಗೆ ಇದೆ ಇದು ಒಂದು ಆಳು ಹೊರಕ್ಕಾಗೋದಿಲ್ಲ.
ಹಾಂ
ಆದರೂ ನಾವು ಕಡಿದಾಕಿದ್ದೀವಿ ಅದು ಸುತ್ತ ಕುಂಚ್ಕೊಬಿಟ್ಟು ಸರ್. ಇಲ್ಲಿ ಇಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ತಾರೆ.
ಹ್ಮ್
ಇಲ್ಲಿ ಒಂದು ನಾನ್ನೂರಿಂದ ಐನೂರು ಜನ ಬರೀ ಲೇಡೀಸೇ ಸೇರ್ಕೊತಾರೆ.
ಹ್ಮ್ ಹ್ಮ್
ಈ ಸತ್ಯನಾರಾಯಣ ಪೂಜೆ ಆದಮೇಲೆ ಮತ್ತೆ ನಾವು ಮಹಾಮಂಗಳಾರತಿ ಶುರು ಮಾಡ್ತೀವಿ.
ಬಾಬನ್ ಪೂಜೆ, ಆಮೇಲೆ ಬಾಬನ್ ಪೂಜೆ
ಹಾಂ
ಆಮೇಲೆ ಮಹಾಮಂಗಳಾರತಿ ಶುರು ಮಾಡ್ತೀವಿ. ಇಲ್ಲಿ ಇರೋರೆಲ್ಲ ಅಲ್ಲಿಗೆ ಹೋಗ್ಬೇಕು.
ಅದು ಒಂದು ಗಂಟೆ ಹಂಗೆ ಆಗೋದು.
ಆಮೇಲಿಂದ ಜಾಸ್ತಿ ಮುಂದ್ಗಡೆ ಕರ್ಕೊಂಡು ಹೋಗ್ಬಿಟ್ಟು ಎಲ್ಕ ಪ್ರಸಾದ ಊಟ ಅಲ್ಲಿ ಮುಂದ್ಗಡೆ ಕೊಡ್ತೀವಿ.
ಹ್ಮ್ ಹ್ಮ್
ಇಲ್ಲಿ ಎಲ್ಲ ಬರೋ ಜನಗಳಿಗೆಲ್ಲ ಎಲ್ಕ ಒಳ್ಳೇದೈತೆ ಸರ್.
ಹ್ಮ್
ಹಾಂ, ಕೊಳ್ಳೇಗಾಲ, ಹನೂರು, ದಾಸರದೊಡ್ಡಿ, ಬೂಸದೊಡ್ಡಿ, ಚನ್ನಪಟ್ಟಣ, ಮದ್ದೂರು, ಮಳವಳ್ಳಿ ತಾವಿಂದು, ಮೈಸೂರು ತಾವಿಂದು, ಕೋಣಕೋಟೆ ಕ್ರಾಸ್ ತಾವಿಂದು, ಬೆಂಗಳೂರು ತಾವಿಂದು ಎಲ್ಲ ಬರ್ತಾರೆ.
ಹ್ಮ್
ನಾವು ದೂತ ಮಾಡ್ತೀವಿ. ಮತ್ತೆ ಇಲ್ಲಿ ಉಳುಮೆ ಮಾಡೋ ದಿವಸ ಇಲ್ಲಿ ನೂರು ವರ್ಷ ಸರ್.
ಹ್ಮ್
ಯಾರು ನಮಗೆ ಇಲ್ಲಿ ಕೆಟ್ಟದಾಯ್ತು ಅಂತಿಲ್ಲ. ಎಲ್ಕ ಒಂದು ಎಂಟು ವರ್ಷ ಮಕ್ಕಳಾಗದೇ ಇದ್ರು ಒಂದೊಂದು ಲಕ್ಷ ರೂಪಾಯಿ ಖರ್ಚು ಮಾಡ್ಕೊಂಡು ಡಬಲ್ ಮಕ್ಕಳಾಗ ಈಗ ಇದೇ ಊರವ್ರು ದಂಡೂರವ್ರಿಗೆ ಒಂದು ಅವಳಿ ಜೋಡಿ ಮಕ್ಕಳಾಗ ಒಂದು ಹೆಣ್ಣು ಒಂದು ಗಂಡು.
ಹ್ಮ್ ಹ್ಮ್ ಅವಳಿ ಜೋಳಿ. ಹ್ಮ್
ಈಗಲೂ ಮತ್ತೆ ಅವನು ಕಾಯ ಹಾಕ್ತಾವನೆ ದೂರಿಗೆ ಎರಡು ಕಾಯ.
ಹ್ಮ್
ಹಾಂ, ಆ ಕಡೆಗಾರ ಗುಡಿ ಕೊಡ್ಸ್ಕೊಂಡು ಆ ಕಡೆ ಜಾಗ ಇತ್ತು ಮಾಡಿಸಿ ಮತ್ತೆ ಐದು ವರ್ಷ ಮಕ್ಕಳಾಗಲಿಲ್ಲ, ಒಂದು ಲಕ್ಷ ರೂಪಾಯಿ ಖರ್ಚು ಮಾಡ್ಕೊಂಡು ಮತ್ತೆ
ಅವರು ಐದು ವರ್ಷ ಆಗಿತ್ತಂತೆ ಮದುವೆ ಆಗಿರ್ಲಿಲ್ಲ. ಇಲ್ಲೇ ಕದಂಪುರದ ಸರ್ ಅವರು.
ಯಾವ್ರವ್ರವರು?
ಕದಂಪುರ
ಕದಂಪುರ.
ಕದಲ್ಪುರ.
ಹಾಂ
ಈಗ ಡಬ್ಬಲ್ ಮಕ್ಕಳಾಗ ಒಂದು ಹೆಣ್ಣು ಒಂದು ಗಂಡು ಎರಡು ಸರಿ ಆಗವೆ
ಒಬ್ರು ಕದಂಪುರ, ಒಬ್ರು
ಹಾಂ
ಅವ್ರು ಹಾಕ್ತಾರೆ. ಮತ್ತೆ ಇಲ್ಲಿ ಕಾಯ ಹಾಕ್ತವ್ರೆ ಅಂದ್ರೆ ನಮ್ಗೆ ಒಳ್ಳೇದಾಗಲ್ಲ ಸ್ವಾಮಿ ಅಂದೂರು ಐತೆ. ಮತ್ತೆ ಅಂದೂರವರು ಒಬ್ಬ ಗೌಡ್ರು ಅವರು, ಅವ್ರ ಮಗಳಿಗೆ ಗೌರ್ಮೆಂಟ್ ಕೆಲಸ ಸಿಕ್ಕದೆ.
ಹ್ಮ್ ಹ್ಮ್
ಈಗ ಹೋದ್ ಸಾರಿ ಬಂದು ಅವಳೆ ಮೊಸರು ಅನ್ನ ಪುಳಿಯೋಗರೆ ಅನ್ನ ಮಾಡ್ಕೊಂಡು ಬಂದು ಇಲ್ಲಿ ಜನಗಳಿಗೆಲ್ಲ ಮೂರು ಗಂಟೆಗೆ ಊಟ ಕೊಟ್ಲು ಆಯಮ್ಮ.
ಎಲ್ಲ ಪ್ರಸಾದನೂ ತಂದು ಕೊಡ್ತಾರೆ. ಇಂಥ ಮಾಡಿ ಅಂತ ಪ್ರಸಾದ ಮಾಡಿಸ್ತಾರೆ.
ಎಲ್ಲ ಪ್ರಸಾದ ತಂದು ಕೊಡ್ತಾರೆ, ಇಂಥ ಮಾಡಿ ಅಂತ ಹೇಳ್ತಾರೆ. ಇಲ್ಲಿ ಯಾವುದೇನು ಇಲ್ಲ, ಎಲ್ಲ ಕಡೆ ಕ್ಯಾಮ್ರಾ ಹಾಕೋರು, ಇಲ್ಲಿ ಎತ್ಕೊಳ್ತಾರೆ, ಏನಿಲ್ಲ, ಎಲ್ಲ ಒಳ್ಳೇದಾಯ್ತು.
ಹಾಂ
ಈಗ ಶಿರ್ಡಿಗೆ ಸರ್ ಆರು ಸಾವಿರ ರೂಪಾಯಿ ಏಳು ಸಾವಿರ ರೂಪಾಯಿ ಖರ್ಚು ಮಾಡ್ಕೊ ಹೋಗ್ಬೋದು.
ಹೌದು ಹೋಗ್ಬೇಕು.
ಅಲ್ಲಿ ಹಿಂಗೆ ವಿಶಾಲವಾಗಿ ಜಾಗ ಇಲ್ಲ, ಆ ನಡೆ ನಡೆ ಕೋರಾಗಿಲ್ಲ. ನಾವೇ ಒಂದ್ಸಾರಿ ಹೋಗಿ ನಮ್ಮ ಶಿವಕುಮಾರ ಕರ್ಕೊಂಡು ಹೋಗ್ಬಿಟ್ಟು ನೂರೈವತ್ತು ರೂಪಾಯಿ ಕೊಟ್ಟು ಸಾಯಿಬಾಬಾ ನೋಡ್ಕೊಂಡು ಬಂದ್ಬಿಟ್ಟು ಹಿಂಗೆ ಒಳಗಡೆ ಒಂದ್ಸಲ ಪೊಲೀಸ್ನವ ಇವು ಹೊಡೆದ್ಕೊಂಡ್ಬಿಟ್ಟು ಹಿಂದಕ್ಕೆ ಬಂದು ಮತ್ತೆ ಆಮೇಲೆ ಕ್ಯೂ ಸಿಸ್ಟಮ್ ಹೇಳೋದು.
ಹ್ಮ್ ಹ್ಮ್
ಸಾಯಿಬಾಬಾ ಅಲ್ಲಿದ್ದರೆ ಒಂದ್ಸಲ ಉಚ್ಚಳು ಉಚ್ಚಿ ಕೊಡ್ತಾರೆ ಹತ್ತು ರೂಪಾಯಿ ಕೊಟ್ಟು ನಾವು ಅಲ್ಲಿ ಇಲ್ಲೇ ತೂರಿಸಾಕ್ಬೇಕು.
ಹ್ಮ್
ನಮ್ಮ ದೇವಸ್ಥಾನದಲ್ಲಿ ಅಲ್ಲಿ ಒಂದು ಕಾಲು ಕುಂಟಲ್ ಅದೇ, ನಮ್ಮ ಸಾಯಿಬಾಬಾ ಎರಡು ಕಾಲು ಕುಂಟಲ್ ಇದೆ.
ಹ್ಮ್
ಇಲ್ಲಿ ವಿಶಾಲವಾದಂಥ ಜಾಗ. ಇಲ್ಲಿ ಬಿ ಪಿ ಶುಗರು ಆಟು ಪಾಟು ಎಲ್ಲ ಬಂದ್ರು ಕೂಡ ಇಲ್ಲಿ ಕಮ್ಮಿ ಆಯ್ತದೆ.
ವಿಶಾಲವಾಗಿದೆ. ಹ್ಮ್
ಒಂದು ಗಂಟೆ ಟೈಮ್ ಪ್ರತಿಯೊಬ್ಬರು ನಮ್ಮ ಮನೆಗೆ ಹೋಗ್ತೀವಿ ಅನ್ನುವಂಥ ಜನ ಬಂದರೆ ಏನೇ ಹೊತ್ತು ಇಲ್ಲಿ ತಾಡಪ್ಪ ಜಾಗ ಹಿಂಗಿಲ್ಲ ಹಂಗಿಲ್ಲ ಅನ್ನುವಂಥ ಜನ ಯಾರೂ ಇಲ್ಲ.
ಹ್ಮ್
ಭಾರಿ ಸ್ವಚ್ಛವಾಗದೆ, ವಿಶಾಲವಾಗಿ ಜಾಗ ಇದೆ.
ಹ್ಮ್
ಒಂಥರ ಫ್ಯಾನ್ ಹಾಕ್ತೀವಿ, ಎಲ್ಲ ಕಡೆಗೂ ಫ್ಯಾನ್ ಹಾಕ್ತಂಗೆ ಕಾಣುತ್ತೆ ಇಲ್ಲಿ ಜಾಗ.
ಹೌದು, ಒಂಥರ ಎ ಸಿ ಹಂಗೆ.
ಎ ಸಿ ಹಂಗೆ ಇರುತ್ತೆ.